ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ ನಗರದಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಜರುಗಿದ ಶ್ರೀ ಶಿವಶರಣ ಹರಳಯ್ಯನವರ ಜಯಂತಿ ಕಾರ್ಯಕ್ರಮ ಏಪ್ರಿಲ್ ಹನ್ನೆರಡು ಮಧ್ಯಾಹ್ನ ಒಂದು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ ನಗರದ ನೀಲಕಂಠೇಶ್ವರ ಕಲ್ಯಾಣ ಮಂಟಪದಲ್ಲಿ ಶ್ರೀ ಶಿವಶರಣ ಹರಳಯ್ಯನವರ ಜಯಂತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ತೇರದಾಳ ಹಾಗೂ ರಬಕವಿ ಬನಹಟ್ಟಿ ತಾಲೂಕಾ ಘಟಕದ ವತಿಯಿಂದ ಶ್ರೀ ಶಿವಶರಣ ಹರಳಯ್ಯನವರ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಶ್ರೀ ಹರಳಯ್ಯನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪನಮನ ಅರ್ಪಿಸಿದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ್ದ ಕಾಂಗ್ರೆಸ್ ಮುಖಂಡ ಸಿದ್ದು ಕಣ್ಣೂರ್, ಗ್ರೇಡ್ ಟು ತಹಶೀಲ್ದಾರ್ ಸದಾಶಿವ ಕಾಂಬ್ಳೆ ಹಾಗೂ ಬೆಂಗಳೂರು ಸಿಟಿ ಪಿಎಸ್ಐ ಉಮೇಶ್ ಹೊನ್ಮೋರೆ, ಕೊಪ್ಪಳದ ವಿದ್ಯುತ್ ಪರಿವೀಕ್ಷಕ ಸಂತೋಷ್ ಹಂಜಗಿ ಸೇರಿ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀ ಶಿವಶರಣ ಹರಳಯ್ಯ ಸಮಾಜದ ಸುಮಾರು ಐವತ್ತರಿಂದ ಅರವತ್ತು ಜನ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸುವ ಸಮಾಜದ ಬಾಂಧವರಿಗೆ ತಾಲೂಕಾ ಘಟಕದ ವತಿಯಿಂದ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಪದಾಧಿಕಾರಿಗಳಾದ ಗಿರಿಮಲ್ಲಪ್ಪ ಕಬಾಡೆ, ಸಚಿನ್ ಕೊಡತೆ, ನಾಗೇಶ್ ಚಾಬಾರ್, ರವಿ ಸನ್ನಕ್ಕಿ, ಮಹಾದೇವ್ ಹಂಜಗಿ, ಸುಧಾಕರ್ ಸನ್ನಕ್ಕಿ, ಅರುಣ್ ಸನ್ನಕ್ಕಿ, ಬಸವರಾಜ್ ಮಣನ್ನವರ್, ಆನಂದ್ ಪಾಂಡವ್ ಹಾಗೂ ಸಮಾಜದ ಬಾಂಧವರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಮಿಸ್ಸಸ್ ಜೊತೆ ಅವ್ರ ಹೆಂಡತಿ ಜೊತೆ ಮಾತುಕತೆ ಮಾಡ್ತಾರೆ. ಮಾಡಿದಾಗ ಅವರು ಒಂದ ತೊಡೆ ಒಳಗಿಂದು ಚರ್ಮವನ್ನು ತೆಗೆದು ಪಾದರಕ್ಷೆಯನ್ನು ಮಾಡ್ತಾರ. ಅವರು ಯಾರಿಗೆ? ಬಸವಣ್ಣನವ್ರು ಕೊಡ್ತಾರೆ. ಅದು ದೊಡ್ಡ ಇತಿಹಾಸ ಅಂತ ಹೇಳ್ಬೋದು. ಯಾಕಂತಂದ್ರೆ ಯಾರ್ಯಾರು ಒಂದ್ ಸಣ್ಣ ಕಚ್ಚಾದ್ರೂ ಹತ್ತು ಸಲ ವಿಚಾರ ಮಾಡ್ತಾರೋ. ಅವರ ತೊಡೆಯ ಚರ್ಮವನ್ನು ತೆಗೆದು ಪಾದರಕ್ಷೆಯನ್ನು ಮಾಡಿ ಅದನ್ನ ಬಸವಣ್ಣನವ್ರಿಗೆ ಕೊಡಕ್ ಹೋಗ್ತಾರೆ. ಬಸವಣ್ಣನವ್ರು ಹೇಳ್ತಾರ, ಅವ್ರು, ಇದು ನನಗಲ್ಲ, ಕೂಡಲ ಸಂಗಮ ಶರಣರಿಗೆ ಕೊಡ್ತಾನೆ, ಶರಣರಿಗೆ ಕೊಡ್ಬೇಕು, ಇದು ನಾನು ಹಾಕೊಳ್ಳೋದಲ್ಲ ಅಂತ ಹೇಳ್ತಾರೆ. ಅವಾಗ ಒಬ್ಬ ಯಾರೋ ಒಬ್ಬ ವ್ಯಕ್ತಿ ಬಂದು ಅವನ ಕಾಲ ಒಳಗೆ ಹಾಕೊಳ್ತಾನೆ. ಹಾಕೊಂಡಾಗ ಅವನ ಮೈ ಎಲ್ಲ ಉರಿಯಾಕತ್ತೈತಿ. ಉರಿಯಾಕತಂತೆ ಒಳ್ಳೆ ಹರಳಯ್ಯವರು ಬಂದು ಅವ್ರ ಮನ್ಯಾಗ ನೀರು ತಂದು ಗೊಜ್ಜುತಕ ಅದು ಗಪ್ಪಾಗಂಗಿಲ್ಲ. ಏಕ ಅದ್ರ ತ್ರಾಸನ್ನ ಆಗತೈತಿ. ಅವಾಗ ಹರಳಯ್ಯವರ ಶಕ್ತಿ ಎಷ್ಟೈತಿ ಅನ್ನೋದು ನಿಮಗೆಲ್ಲ ನಮ್ಮ ತಮ್ಮ ಎಲ್ಲರಿಗೂ ಗೊತ್ತೈತಿ. ಯಾಕಂದ್ರೆ ಹರಳಯ್ಯವರ ಬಸವಣ್ಣ ತತ್ವದಲ್ಲಿ ನಡೆದಂತವ್ರು ಅವರು. ಈಗಾದ್ರೂ ಸೇಡಂ ತಾಲೂಕದಲ್ಲಿ ಒಂದು ಬಿಸಿರಿಗೆ ಇದ್ರೊಳಗ ಇನ್ನೂ ಅದು ಪಾದರಕ್ಷೆ ಉಳ್ದಾವ. ಅದನ್ನ ಇನ್ನೂ ಆದ್ರೂ ಪೂಜೆಗಳು ಮಾಡ್ತಾರೆ, ನಿಮ್ಗೆ ಗೊತ್ತಿರ್ಬೋದು ಎಲ್ಲರಿಗೂ. ಯಾಕಂದ್ರೆ ಅದೊಂದು ಇತಿಹಾಸ ಅಂತ ಹೇಳ್ಬೋದು. ಹರಳಯ್ಯವ್ರು ಹೆಂಗಿದ್ರಪ್ಪ ಅಂದ್ರ ಅವ್ರ ಕಡೆ ಕಷ್ಟ ಸುಖ ಬಂದವ್ರಿಗೆ, ಯಾರ್ಯಾರ ಸಮಸ್ಯೆ ಬಂದವ್ರು ಎಲ್ಲರೂ ಎದುರಿಸುವಂತ ಶಕ್ತಿ ಅವ್ರ ಕಡೆ ಇತ್ತು. ಎಲ್ಲರ ಜೊತೆ ಹೊಂದಾಣಿಕೆ ಆಗುವಂತ ಸಮಾಜ ಅದು. ಅದಕ್ಕ ನೀವು ಎಲ್ಲರೂ ಹರಳಯ್ಯನ ತರ ನೀವೆಲ್ಲರೂ ಆಗ್ಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ನಾನು ಈ ಸಮಾಜ ಸಂಘಟನೆ ಒಳಗ ನಾ ಪ್ರತಿ ಸಲ ಹೇಳ್ತಿದ್ದೆ, ನೀ ನಿಮ್ಮ ಹರಳಯ್ಯ ಸಮಾಜದ ಜೊತೆ ನಾ ಬಹಳ ಒಡನಾಟ, ನಂದು ಒಳ್ಳೆ ಒಡನಾಟ.